ಭೂಸ್ವಾಧೀನ ಖಂಡಿಸಿ ದೇವನಹಳ್ಳಿ ರೈತರು ಕಹಳೆ ಮೊಳಗಿಸಿದ್ದಾರೆ. ದೆಹಲಿಯನ್ನ ತಲುಪಿದ್ದಾರೆ ದೇವನಹಳ್ಳಿ ರೈತರ ಹೋರಾಟ ಇದೀಗ. ಕಾಂಗ್ರೆಸ್ ಹೈಕಮಾಂಡ್ಗೆ ಬುದ್ಧಿಜೀವಿಗಳ ಪತ್ರ. ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ರಾಜ್ಯಸಭೆ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ, ಕೈ ಅಧಿನಾಯಕಿ ಸೋನಿಯಾ ಗಾಂಧಿ ಸೇರಿ ಹಲವರಿಗೆ ಪತ್ರ ಬರೆಯಲಾಗಿದೆ. ದೇವನೂರು ಮಹದೇವ, ರಾಮಚಂದ್ರ ಗುಹಾ ಸೇರಿ ಅರವತ್ತೈದು ಬುದ್ಧಿಜೀವಿಗಳಿಂದ ಕಾಂಗ್ರೆಸ್ಗೆ ಪತ್ರ ಬರೆಯಲಾಗಿದೆ. ಸ್ವಾಧೀನವನ್ನ ಕೈಬಿಡೋದಕ್ಕೆ ಸರ್ಕಾರಕ್ಕೆ ಸೂಚಿಸಿ ಅಂತ ಪತ್ರವನ್ನ ಬರೆದಿರೋದು. ಭೂಸ್ವಾಧೀನದ ವಿರುದ್ಧ ರೈತರು ಕಹಳೆ ಮೊಳಗಿಸಿದ್ದಾರೆ. ಬುದ್ಧಿಜೀವಿಗಳು ದೆಹಲಿಯನ್ನ ತಲುಪಿದ್ದು ಅಲ್ಲಿರುವಂತಹ ಕಾಂಗ್ರೆಸ್ ಹೈಕಮಾಂಡ್ಗೆ ಪತ್ರ ಬರೆದಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಸ್ವಲ್ಪ ಈ ಭೂಸ್ವಾಧೀನವನ್ನ ಕೈಬಿಡುವುದಕ್ಕೆ ಸೂಚನೆಯನ್ನ ಕೊಡಿ ಅಂತ ಪತ್ರ ಬರೆದಿರೋದು. ಅರವತ್ತೈದು ಬುದ್ಧಿಜೀವಿಗಳಿಂದ ಈ ಪತ್ರವನ್ನ ಬರೆಯಲಾಗಿದೆ. ದೇವನೂರು ಮಹಾದೇವ, ರಾಮಚಂದ್ರ ಸೇರಿದಂತೆ ಅರವತ್ತೈದು ಜನರಿಂದ ಕಾಂಗ್ರೆಸ್ ಹೈಕಮಾಂಡ್ಗೆ ಪತ್ರ ಬರೆದಿರೋದು. ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಆ ಪತ್ರವನ್ನ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ಕಾಂಗ್ರೆಸ್ನ ಎಲ್ಲ ವರಿಷ್ಠರಿಗೂ ಈ ಪತ್ರವನ್ನ ಬರೆದಿದ್ದಾರೆ. ದೇವನಹಳ್ಳಿ ಭೂಸ್ವಾಧೀನ ಪರ ರೈತರ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಮಳೆಯಲ್ಲೇ ಪ್ರತಿಭಟನೆ ಮಾಡಲಾಗಿದೆ. ಜಮೀನು ಪಡೆದು ಪರಿಹಾರ ನೀಡಿ ಅಂತ ಮನವಿ ನೀಡಿರೋದು. ನಾವು ನೈಜ ರೈತರು, ಹೊರಗಡೆಯವರು ಬಂದಿಲ್ಲ, ನಮ್ಮ ಭೂಮಿಗೆ ಒಳ್ಳೆಯ ಬೆಲೆ ಕೊಡಿ. ಸಿಎಂ ಸಿದ್ದರಾಮಯ್ಯ ಭೇಟಿ ಮಾಡಿ ರೈತರು ಮನವಿ ಸಲ್ಲಿಸಿದ್ದಾರೆ. ಕೆಐಎಡಿಬಿ ಪರ ವಿರುದ್ಧ ರೈತರು ಪ್ರತಿಭಟನೆಯನ್ನ ಮಾಡಿರೋದು. ಫ್ರೀಡಂ ಪಾರ್ಕ್ನಲ್ಲಿ ರೈತರು ಪ್ರತಿಭಟನೆಯನ್ನ ಮಾಡಿದ್ದು ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸಿದ್ದಾರೆ. ನಾವು ನಿಜವಾದಂತ ರೈತರು, ನಾವು ಹೊರಗಡೆಯಿಂದ ಬಂದಿಲ್ಲ, ನಮ್ಗೆ ನಮ್ಮ ಭೂಮಿಗೆ ಉತ್ತಮವಾದಂತ ಬೆಂಬಲ ಬೆಲೆಯನ್ನ ಕೊಡಿ ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ.
ದೇವನಹಳ್ಳಿ ಚನ್ನರಾಯಪಟ್ಟಣ ಹೋಬಳಿಯ ಭೂಸ್ವಾಧೀನ ವಿರೋಧಿಸಿ ಈಗಾಗಲೇ ಸಾಕಷ್ಟು ವರ್ಷಗಳಿಂದ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ರು. ಇದರಲ್ಲಿ ಜಮೀನನ್ನು ಕೊಡ್ತೀನಿ ಅನ್ನುವಂಥದ್ದು ಒಂದು ಭಾಗ ಆದರೆ ಜಮೀನು ಕೊಡೋದಿಲ್ಲ ಅನ್ನುವಂಥ ಕೆಲ ರೈತರು ಈಗಾಗಲೇ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಈಗ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಏನು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಇಲ್ಲಿ ಜಮೀನನ್ನು ಸರ್ಕಾರಕ್ಕೆ ಕೊಡ್ತೀವಿ, ಕೆ ಡಿ ಬಿಗೆ ನಮಗೆ ಉತ್ತಮ ಬೆಲೆಯನ್ನು ಕೊಡಿ ಅನ್ನುವಂಥದ್ದು ಈಗ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ಈಗ ನೋಡ್ತಾ ಇದ್ದೀರಿ, ಮಳೆಯನ್ನು ಲೆಕ್ಕಿಸದೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇಲ್ಲಿನ ರೈತರನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಏನು ಪ್ರಮುಖ ಕಾರಣ ಅನ್ನುವಂಥದ್ದು, ಯಾಕೆ ಎರಡು ಭಾಗ ಆಯಿತು ರೈತರಲ್ಲೇ ಅನ್ನುವಂಥದ್ದು. ಒಂದು ಭಾಗ ರೈತರು ನಾವು ಜಮೀನು ಕೊಡೋದಿಲ್ಲ ಅನ್ನುವಂತಾದ್ರೆ, ಮತ್ತೊಂದು ಮತ್ತೊಂದು ತಂಡ ನಾವು ಜಮೀನನ್ನ ಕೊಡೋಕ್ಕೆ ಸಿದ್ಧರಿದ್ದೇವೆ ಅನ್ನುವಂಥ ಒಂದು ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಏನ್ ಸರ್ ಇದೆ ಈಗ ಜಮೀನನ್ನ ಕೊಡೋದಕ್ಕೆ ಏನು ಒಪ್ ಕೆಲವರು ಒಪ್ತಾ ಇಲ್ಲ, ಕೆಲವರು ನೀವು ಒಪ್ಕೊಂಡಿದ್ದೀರಿ?
ಇಲ್ಲ, ನಾವು ನಿಜವಾದ ರೈತರು ಎಲ್ಲ ಪಾಣಿ ಸಮೇತ ಬಂದಿದ್ದೀವಿ. ನಾವು ಅವ್ರೇನೋ ಆರೋಪ ಮಾಡಿದ್ರು ಅಂದರೆ ಬೋಗಸ್ ರೈತರು, ಬ್ರೋಕರ್ಸು, ರಿಯಲ್ ಎಸ್ಟೇಟ್ ಏಜೆನ್ಸಿಗಳು ಅಂದಿದ್ರು. ಖಂಡಿತ ಅಲ್ಲ. ದಯಮಾಡಿ ಎಲ್ಲರೂ ಪಾಣಿಗಳು ತೆಗಿಬೇಕು. ನೀವು ಸಾಕ್ಷಿ ಸಮೇತ ನೋಡಿ. ನಾವು ನಿಜವಾದ ರೈತರು, ಯಾವುದೇ ಸಂಘಟನೆಗಳ ಮುಖಾಂತರ ಬಂದಿಲ್ಲ, ಸಂಘಟನೆಗಳವ್ರನ್ನ ಕರ್ಕೊಂಡು ಬಂದಿಲ್ಲ. ನಾವು ಏನು ರೈತ ರೈತರಿದ್ದೀರಿ, ಹದಿಮೂರು ಹಳ್ಳಿ ಜನ, ಹದಿಮೂರು ಹಳ್ಳಿ ಜನದಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಸ್ವಲ್ಪ ಸ್ವಲ್ಪ ಜನ ಬಂದಿದ್ದಾರೆ, ಕೆಲವು ಹಳ್ಳಿಲಿ ಜಾಸ್ತಿ ಜನ ಬಂದಿದ್ದಾರೆ. ನಾವು ಸೂಕ್ತವಾದ ಬೆಲೆ ನಿಗದಿಪಡಿಸಿ ಕುಟುಂಬದಲ್ಲಿ ಒಬ್ಬ ವಿದ್ಯೆ ಅವರ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ನೌಕರಿನ ಕೊಡಬೇಕು, ಎಲ್ಲೋ ಝೂನ್ ಮಾಡಿಕೊಡ್ಬೇಕು. ಅಂದರೆ ನಮ್ಮ ಉಳಿದಂಥ ಗೋಮಾಳ ಬಿಟ್ಟು ಹಿಡುವಳಿ ಜಮೀನು ಇರೋಂಥ ಜಾಗ ಅದು ಇದು ಗ್ರೀನ್ ಝೋನಲ್ಲೇ ಇದೆ. ಅದನ್ನು ಎಲ್ಲೋ ಜೂನ್ ಮಾಡಿಕೊಟ್ರೆ ಇಲ್ಲಿರೋಂಥ ಬಂಡವಾಳನ ತೊಗೊಂಡು ಅದರಲ್ಲಿ ನಾವು ಇಂಡಸ್ಟ್ರಿಲೋ ಸ್ಮಾಲ್ ಇಂಡಸ್ಟ್ರಿಲೋ ಮಾಡಿಕೊಂಡು ಹತ್ತು ಜನಕ್ಕೆ ನಾವು ಉದ್ಯೋಗ ಸೃಷ್ಟಿ ಮಾಡ್ದಂಗಾಗತ್ತೆ, ಕೊಟ್ಟಂಗಾಗತ್ತೆ, ಅನುಕೂಲ ಆಗುತ್ತೆ. ಆ ಒಂದು ಉದ್ದೇಶದಿಂದ ನಾವು ಜಮೀನು ಕೊಡೋಕ್ಕೆ ತಯಾರಿದ್ದೀವಿ.
ಓಕೆ, ಅವರು ಯಾಕೆ ಜಮೀನು ಕೊಡೋದಿಲ್ಲ, ನಾವು ಜಮೀನೇ ಬೇಕು ಅಂತ ಪಟ್ಟಿ ಹಿಡ್ದಿರುವಂಥದ್ದು?
ಈಗ ಅಲ್ಲಿ ಭಾಗಶಃ ರೈತರು ಮೊದಲನೇ ಹಂತದ ಕೆ ಡಿ ಬಿ ಅಕ್ವಿಸೇಷನಲ್ಲಿ ದುಡ್ಡನ್ನು ತೊಗೊಂಬಿಟ್ಟಿದ್ದಾರೆ. ಅವರು ಆವತ್ತೇ ಗಲಾಟೆ ಮಾಡ್ಬೋದಾಗಿತ್ತಲ್ಲ, ಆವತ್ತೇ ಅವರು ವಿರೋಧ ಮಾಡಿದಿದ್ರೆ ನಾವು ಅವ್ರನ್ನ ಒಪ್ಕೋತಿದ್ರಿ. ಅವ್ರು ದ್ವಂದ್ವ ನಿಲುವು ಅಂದರೆ ಮೊದಲು ನಾವು ಹೊಟ್ಟೆ ತುಂಬಿದ್ದೀವಿ, ಈಗ ನಿಮ್ಗೆ ಯಾಕೆ ತುಂಬ್ತೀರಿ, ನೀವು ಬಡವರಾಗೇ ಇರಿ, ನಾವು ಚೆನ್ನಾಗಿದ್ದೀವಿ ಅನ್ನೋದು ಅವ್ರ ವಾದ, ಕೆಲವ್ರ ವಾದ, ಎಲ್ಲರದು ವಾದ ಅಲ್ಲ. ಅದಕ್ಕೆ ನಾವು ವಿರೋಧ ಇದೆ. ನಾವು ನಮ್ಮ ಜಮೀನು ಕೊಡ್ತಿದ್ದೀವಿ, ವಾಲಂಟ್ರಾಗಿ ಬಂದಿದ್ದೀವಿ, ನಮ್ಮ ಜಮೀನು ನಾವು ಕೊಡ್ತೀವಿ.
ಸ್ಪೆಷಲ್ ಅಗ್ರಿಕಲ್ಚರ್ ಜೂನ್ ಮಾಡ್ತೀರಿ ಅಂತ ಹೇಳಿದರು. ಆ ಜೂನಿಂಗ್ ಮಾಡಿಬಿಟ್ರೆ ನಮಗೆ ಏನಕ್ಕೂ ಜಮೀನು ಆಗಲ್ಲ. ಈಗಾಗಲೇ ಏರ್ಪೋರ್ಟ್ ಪಕ್ಕದಾಗ ಮಾಡಿ ಅವರು ಅನುಭವಿಸ್ತಾ ಇರೋದು ನಾವು ಪಕ್ಕದಲ್ಲಿ ನೋಡ್ತಾ ಇದ್ದೀವಿ. ಅದರಿಂದ ನಾವು ಈ ಜಮೀನು ತಗೊಂಡು ನಮ್ಗೆ ಸೂಕ್ತವಾದ ಬೆಲೆ ಮತ್ತು ಜೂನಿಂಗ್ ಚೇಂಜ್ ಮಾಡಿಕೊಡ್ಬೇಕು ಅಂತ ನಮ್ಮ ಬೇಡಿಕೆ.
ಓಕೆ, ಒಂದು ತೊಂಬತ್ತು ಪರ್ಸೆಂಟ್ ಜನ ಮಾತ್ರ ರೈತರು ಬೇಡ ಅಂತಿದ್ದಾರೆ, ಇನ್ನೊಂದು ಹತ್ತು ಪರ್ಸೆಂಟ್ ಜನ ಕೊಡ್ತೀನಿ ಅಂತ ಹೇಳ್ತಾ ಹೇಳ್ತಾ ಇದ್ದೀರಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಸರ್.
ಸರ್, ಇಲ್ಲೆಲ್ಲ ಬಂದಿರೋರೆಲ್ಲ ಪಾಣಿಗಳಿದ್ಕೆ ಬಂದಿದ್ದಾರೆ. ಕೆಲವರು ರೋಡ್ ಸೈಡಲ್ಲಿರೋ ಜಮೀನವರು ನಾವು ಜಮೀನು ಕೊಡಲ್ಲ ಅಂತಾರೆ. ಅವ್ರಕ ಹೋಗಕ್ಕೆ ಬರೋಕ್ಕೆ ಅವ್ರಕ ರೇಟು ಬರ್ತದ. ರೋಡ್ ಸೈಡ್ನಲ್ಲಿರೋರು ಚೆನ್ನಾಗೂ ಇರ್ತಾರೆ, ಒಳಗಡೆ ಇರೋರ್ಕ ದಾರಿನೂ ಇಲ್ಲ. ಆಮೇಲೆ ಇವು ಪೋಡಿಗಳು ಆಗಿರಲ್ಲ. ಇದು ನೂರೆಂಟು ಸಮಸ್ಯೆ ಇದೆ. ಈ ಸಮಸ್ಯೆನೆಲ್ಲ ನೀ ಇದು ಮಾಡೋಕ್ಕತ್ತದ.
ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.